ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಾರ್ತಿಕ ಮಾಸವು ಅತ್ಯಂತ ಮಂಗಳಕರವಾದ ತಿಂಗಳೆಂದು ಹಿಂದೂ ಸಂಪ್ರದಾಯದಲ್ಲಿ ನಂಬಲಾಗಿದೆ. ಈ ಬಗ್ಗೆ ನಾನಾ ಪುರಾಣ ಕಥೆಗಳಲ್ಲೂ ವೇದ ಗ್ರಂಥಗಳಲ್ಲೂ ಉಲ್ಲೇಖ ಸಿಗುತ್ತೆ. ಕೃಷ್ಣನನ್ನೇ ಸಾಕ್ಷಾತ್ಕರಿಸಿಕೊಂಡಿದ್ದ ಶ್ರೀ ಶ್ರೀ ರಾಧಾ ಮದನ ಮೋಹನ ಅವರಿಗೆ ಅತ್ಯಂತ ಪ್ರಿಯವಾದ ತಿಂಗಳು ಅಂದ್ರೆ ಇದೇ ಕಾರ್ತಿಕ ಮಾಸ. ಇದನ್ನ ಹರಿಭಕ್ತಿ ವಿಲಾಸದಲ್ಲಿ ಅತ್ಯದ್ಭುತವಾಗಿ ವಿವರಿಸಲಾಗಿದೆ. ನಾ ಕಾರ್ತಿಕ ಸಮೋ ಮಾಸೋ ನಾ ಕೃತೇನ ಸಮಂ ಯುಗಂ ನಾ ವೇದ ಸದೃಶಂ ನಾ ತೀರ್ಥ ಗಂಗಾಯ ಸಮಂ ಕಾರ್ತಿಕ ಪ್ರವರೋ ಮಾಸೋ ವೈಷ್ಣವನಂ ಪ್ರಿಯ ಸದಾ ಕಾರ್ತಿಕಂ ಸ್ಕಲಂ ಯಸ್ತು ಭಕ್ತ್ಯ ಸೇವತೆ ವೈಷ್ಣವಃ ಎಂದು ಉಲ್ಲೇಖಿತವಾಗಿದೆ. ಅಂದ್ರೆ ಕಾರ್ತಿಕಕ್ಕೆ ಸಮಾನವಾದ ಮಾಸ ಇನ್ನೊಂದಿಲ್ಲ, ಸತ್ಯಯುಗಕ್ಕೆ ಸಮಾನಾದ ಯುಗವಿಲ್ಲ, ವೇದಗಳಿಗೆ ಸಮಾನವಾದ ಗ್ರಂಥವಿಲ್ಲ, ಗಂಗೆಗೆ ಸಮಾನವಾದ ತೀರ್ಥಕ್ಷೇತ್ರವಿಲ್ಲ. ಹಾಗೆ ಕಾರ್ತಿಕವು ಎಲ್ಲ ತಿಂಗಳುಗಳ ಮುಖ್ಯಸ್ಥ ಮತ್ತು ವೈಷ್ಣವರಿಗೆ ಬಹಳ ಪ್ರಿಯವಾದ ಮಾಸ ಎಂದು ಉಲ್ಲೇಖಿಸುತ್ತೆ. ಆದುದರಿಂದ ವೈಷ್ಣವರು ಈ ಮಾಸದಲ್ಲಿ ಅತ್ಯಂತ ಭಕ್ತಿಯಿಂದ ಪರಮಾತ್ಮನ ಸೇವೆ ಮಾಡ್ತಾರೆ. ಕಾರ್ತಿಕ ಮಾಸವನ್ನ ದಾಮೋದರ ಮಾಸ ಎಂತಲೂ ಕರೆಯಲಾಗುತ್ತೆ. ಈ ವರ್ಷ ಕಾರ್ತಿಕ ಮಾಸವು 17 ಅಕ್ಟೋಬರ್ 2024ರಿಂದ 15 ನವೆಂಬರ್ 2024ರವರೆಗೆ ನಡೆಯುತ್ತೆ. ಸ್ನೇಹಿತರೆ, ಕೃಷ್ಣನನ್ನ ಸಹಸ್ರ ನಾಮಗಳಿಂದ ಆರಾಧಿಸ್ತೇವೆ. ಅದರಲ್ಲಿ ದಾಮೋದರ ಎಂಬ ನಾಮವು ಇಡೀ ಜಗತ್ತಿಗೆ ಜನಪ್ರಿಯವಾಗಿರುವಂಥದ್ದು. ವಿಷ್ಣು ಸಹಸ್ರನಾಮದಿಂದ ವಿಷ್ಣುವಿನ 367ನೇ ಹೆಸರು ದಾಮೋದರ. ಕೃಷ್ಣನ ಆರಾಧಿಸುವ ಜನಪ್ರಿಯ ಭಜನೆ ಎಂದರೆ ದಾಮೋದರಾಷ್ಟಕಂ. ಇದು ವ್ಯಾಸರ ಪದ್ಮಪುರಾಣದಲ್ಲಿ ಕಂಡುಬರುತ್ತೆ. ಸತ್ಯವ್ರತ ಮುನಿಯು ನಾರದ ಮತ್ತು ಶೌನಕನೊಂದಿಗಿನ ಸಂಭಾಷಣೆಯಲ್ಲಿ ಉಲ್ಲೇಖಿತವಾಗಿದೆ. ದಾಮೋದರ ಎಂಬ ನಾಮಜಪವನ್ನ ಕಾರ್ತಿಕ ಮಾಸದಲ್ಲಿ ಭಕ್ತರು ಹೆಚ್ಚಾಗಿ ಹಾಡ್ತಾರೆ. ವೈಷ್ಣವರಲ್ಲಿ ಈ ಹೆಸರು ಬಹಳ ಜನಪ್ರಿಯವಾದದ್ದು. ಅಷ್ಟಕ್ಕೂ ಶ್ರೀಕೃಷ್ಣ ಪರಮಾತ್ಮನಿಗೆ ದಾಮೋದರ ಎಂಬ ಹೆಸರಿನ ಹಿಂದಿರುವ ವಾತ್ಸಲ್ಯ ಭರಿತ ಕಥಾನಕವನ್ನು ಗಮನಿಸಿದರೆ ನಿಜಕ್ಕೂ ತಾಯಿ ಮಗನ ನಡುವಿನ ಅದಮ್ಯ ಪ್ರೀತಿ ಅನಾವರಣವಾಗುತ್ತಾ ಹೋಗುತ್ತೆ. ಮಾಸಗಳಲ್ಲೇ ಕಾರ್ತಿಕ ಮಾಸ ಅತಿ ಶ್ರೇಷ್ಠವಾದದ್ದು ಅನ್ನೋದು ಸನಾತನ ಪುರಾಣಗಳ ನಂಬಿಕೆ. ಇಂದಿಗೂ ಆಚರಣೆ ಸಂಪ್ರದಾಯ ಕೆಲವು ಕಡೆಗಳಲ್ಲಿ ನಡೆದುಕೊಂಡು ಬರ್ತಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಕಾರ್ತಿಕ ಮಾಸದ ಕುರಿತಾದ ಕೆಲವೊಂದಷ್ಟು ಕುತೂಹಲ ಭರಿತ ಕಥಾನಕವನ್ನ ತಿಳಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕಾರ್ತಿಕ ಮಾಸವನ್ನ ದಾಮೋದರ ಮಾಸ ಎಂದು ಏಕೆ ಕರೀತಾರೆ ಅನ್ನೋದನ್ನ ಗಮನಿಸಿದ್ರೆ, ದಮ ಎಂದರೆ ಹಗ್ಗ ಮತ್ತು ಉದರ ಎಂದರೆ ಹೊಟ್ಟೆ. ಹಾಗೆ ದೀಪಾವಳಿಯ ದಿನದಂದು ಕಾರ್ತಿಕ ಮಾಸದಲ್ಲಿ ಪುಟ್ಟ ಕೃಷ್ಣ ತನ್ನ ಮಧುರವಾದ ಕಾಲಕ್ಷೇಪವಾದ ದಾಮೋದರ ಲೀಲೆಯನ್ನ ಮಾಡಿದ ಕಾರಣ ಈ ತಿಂಗಳನ್ನ ದಾಮೋದರ ಮಾಸ ಎಂದು ಕರೆಯಲಾಗುತ್ತೆ. ಸ್ನೇಹಿತರೆ, ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಮಾತೃವಿಗೆ ಸಮಾನವಾದ ವಸ್ತುವು ಇಡೀ ಪ್ರಪಂಚದಲ್ಲಿ ಮತ್ತೊಂದಿಲ್ಲ.
ಅವಳೇ ಪರಮದೇವತೆ. ಅದಕ್ಕೆ ವೇದಗಳು ಮಾತೃ ದೇವೋಭವ ಎಂದ ನಂತರವೇ ಪಿತೃವನ್ನು ಆಚಾರ್ಯರನ್ನು ಸ್ಮರಿಸಿವೆ. ನಮ್ಮ ಶಾಸ್ತ್ರಗಳಾದರೂ ಒಮ್ಮೆ ಮಾತೃವಂದನೆಯನ್ನ ಷಟ್ಕಂ ಭೂ ಪ್ರದಕ್ಷಿಣಂ ಎಂದರೆ ತಾಯಿಗೆ ಒಂದು ಬಾರಿ ನಮಸ್ಕರಿಸಿದವನು 6 ಬಾರಿ ಭೂ ಪ್ರದಕ್ಷಿಣೆ ಮಾಡಿದ ಪುಣ್ಯವನ್ನು, 10 ಬಾರಿ ಕಾಶಿಯಾತ್ರೆ ಮಾಡಿದ ಫಲವನ್ನು, 100 ತೀರ್ಥಗಳಲ್ಲಿ ಸ್ನಾನ ಮಾಡಿದ ಪುಣ್ಯವನ್ನು ಸಂಪಾದಿಸುತ್ತಾನೆಂದು ಹೇಳಿವೆ. ನಮ್ಮ ಹೈಂದವ ಸಂಸ್ಕೃತಿಯಲ್ಲಿ ಮಾತೆಗಿಂತ ಪರಮ ಪೂಜ್ಯವಾದ ವಸ್ತುವಿಲ್ಲ. ಮಾತೃಪ್ರೇಮಕ್ಕಿಂತ ಬೆಲೆ ಬಾಳುವ ವಸ್ತುವು ಪ್ರಪಂಚದಲ್ಲೇ ಇಲ್ಲ. ಆದಿಶಂಕರರು ಸನ್ಯಾಸವನ್ನ ಸ್ವೀಕರಿಸಿದರು. ಅಂತ್ಯಕಾಲದಲ್ಲಿ ತಾಯ ಕಾಲ ಬಳಿ ಕುಳಿತು ಪ್ರಾಣೋತ್ಕ್ರಮಣ ಸಮಯದಲ್ಲಿ ಆಕೆಯು ಮಾಡಿದ ಕರಫಲವನ್ನೆಲ್ಲ ಆಕೆಯ ಸೂಕ್ಷ್ಮ ಶರೀರದಲ್ಲೇ ಅನುಭವಿಸುವಂತೆ ಮಾಡಿ ಪಾಪರಹಿತಳಾದ ತನ್ನ ಮಾತೃದೇವತೆಯನ್ನ ಆಕೆಯ ಇಚ್ಛೆಯಂತೆ ಕೃಷ್ಣ ಲೋಕಕ್ಕೆ ಕಳುಹಿಸುತ್ತಾರೆ. ಸ್ವಾಮಿ ವಿವೇಕಾನಂದರು ಒಮ್ಮೆ ಹೀಗೆಂದರು, ತಾಯಿಯನ್ನ ಗೌರವಿಸದ, ಪ್ರೀತಿಸದ ಯಾವ ವ್ಯಕ್ತಿಯೂ ಜೀವನದಲ್ಲಿ ಯಶಸ್ಸನ್ನು ಗಳಿಸಲಾರ. ತಾಯಿಗಿಂತ ದೊಡ್ಡ ವಸ್ತುವು ಲೋಕದಲ್ಲೇ ಇಲ್ಲವೆಂದು ಲೋಕದ ಜನಗಳಿಗೆ ಬೋಧಿಸುವುದಕ್ಕೆ, ಮಾತೃ ಪ್ರೇಮವನ್ನು ಉಳಿಸಿಕೊಳ್ಳಲು ತಾನು ಏನು ಮಾಡಲು ಸಿದ್ಧನೆಂದು ತೋರಿಸುವುದಕ್ಕೆ ಯಶೋದೆಯ ಕೈಯಿಂದ ಹಗ್ಗವನ್ನ ಶ್ರೀಕೃಷ್ಣ ಕಟ್ಟಿಸಿಕೊಂಡು ದಾಮೋದರನಾದ. ಭಾಗವತದ ಕಥಾನಾಯಕನಾದ ಶ್ರೀಕೃಷ್ಣನು ದಾಮೋದರನಾದ ಕಥೆಯೇ ನಿಜಕ್ಕೂ ಅತ್ಯದ್ಭುತವಾಗಿರುವಂಥದ್ದು. ಯಶೋದೆಯು ಎಷ್ಟೋ ದಿನದ ಮೊಸರನ್ನ ಕೂಡಿ ಹಾಕಿ ಅದನ್ನ ಕಡೆದು ಬೆಣ್ಣೆ ತೆಗೆದು ಕೃಷ್ಣನಿಗೆ ಸಿಕ್ಕದಂತೆ ಗಡಿಗೆಯಲ್ಲಿ ನೀರು ಹಾಕಿ ಅದರೊಳಗೆ ಬೆಣ್ಣೆಯನ್ನಿಟ್ಟಿದ್ಲು. ಗೋಕುಲದಲ್ಲೆಲ್ಲ ಕಳ್ಳ ಕೃಷ್ಣನೆಂದು ಪ್ರಸಿದ್ಧಿಯಾಗಿದ್ದ ಗೋಪಾಲಕೃಷ್ಣನು ಹೇಗೋ ಮಾಡಿ ಡಬ್ಬಗಳ ಮೇಲೆ ಹತ್ತಿ ಗಡಿಗೆಯನ್ನ ಒಡೆದು ಬೆಣ್ಣೆಯನ್ನ ತಿಂದು ಮುಗಿಸಿದ. ಮೈಗೆಲ್ಲ ಬೆಣ್ಣೆ ಮೆತ್ತಿಕೊಂಡು ಅಲ್ಲಿಂದ ಹೊರಗೆ ಬಂದ. ಗಡಿಗೆಯು ಒಡೆದ ಶಬ್ದವನ್ನ ಕೇಳಿದ ಯಶೋದೆಯು ಅವನ ಹಿಂದೆಯೇ ಓಡಿ ಬರ್ತಾಳೆ. ಬಾಲಕೃಷ್ಣನು ಅಂಗಳ ಕೇಳಿದ. ಯಶೋದೆಯು ಕೂಡ ಕೃಷ್ಣನ ಹಿಂದೆಯೇ ಅಂಗಳಕ್ಕೆ ಬರ್ತಾಳೆ. ಹೀಗೆ ಒಬ್ಬರ ಹಿಂದೆ ಒಬ್ಬರು ಯಶೋದೆ ಕೃಷ್ಣರು ಓಡಿದರೆ ವಿನಃ ಪರಮಾತ್ಮನಾದ ಶ್ರೀಕೃಷ್ಣನು ಒಬ್ಬರ ಕೈಗೆ ಸಿಗುವ ವಸ್ತುವ. ಪರಮಾತ್ಮ ತುಂಟ ನಗೆ ಬೀರುತ್ತಾ ಸ್ವೇಚ್ಛೆಯಾಗಿ ವಿರಮಿಸಿದ. ಕೃಷ್ಣನನ್ನ ಹಿಡಿಯಲು ಯಶೋದೆಗೆ ಓಡಿ ಓಡಿ ಮೈಯೆಲ್ಲ ಬೆವರಿಟ್ಟಿತ್ತು. ತಲೆಗೂದಲಿನ ಗಂಟು ಬಿಚ್ಚಿ ಹೋಯಿತು. ಮುಡಿದಿದ್ದ ಹೂಗಳೆಲ್ಲ ಕೆಳಗೆ ಉದುರಿ ಬಿದ್ದುವು. ಶ್ರೀಕೃಷ್ಣನು ಮನಸ್ಸಿನಲ್ಲಿ ಹೀಗೆ ಯೋಚಿಸಿದ, ನಾನು ಯಾರ ಕೈಗೂ ಸಿಕ್ಕುವವನಲ್ಲ, ಆದರೆ ನೀನು ನನ್ನ ತಾಯಿ. ನೀನು ನನಗಾಗಿ ನನ್ನನ್ನು ಹಿಡಿಯುವುದಕ್ಕಾಗಿ ಇಷ್ಟು ಕಷ್ಟಪಡುವುದನ್ನ ನಾನು ನೋಡಲಾರೆ. ತಾಯಿಯನ್ನ ಕಷ್ಟಪಡಿಸುವ ಮಗನು ಮಗನೇ ಅಲ್ಲ. ನಿನ್ನ ಶ್ರಮವನ್ನ ಇನ್ನು ನೋಡಲಾರೆ ಅಮ್ಮ. ನನ್ನನ್ನು ಹಿಡಿಯಲು ಯಾರಿಗೂ ಸಾಧ್ಯವಿಲ್ಲ. ಆದರೆ ನೀನು ನನ್ನ ತಾಯಿ, ನಾನೇ ನಿನ್ನ ಕೈಗೆ ಸಿಕ್ಕಿ ಬೀಳುತ್ತೇನೆ ಅಮ್ಮ ಎಂದು ನಿಂತಲ್ಲಿಯೇ ನಿಂತುಬಿಟ್ಟ. ಕೃಷ್ಣ ವಿಶ್ವವ್ಯಾಪಿ ವಿರಾದ್ರೂಪಿ ಅಲ್ಲವ. ಹಗ್ಗಗಳನ್ನ ಬದಲಾಯಿಸಿ ಯಶೋದೆ ಸುಸ್ತಾದ್ಲು. ಆದರೂ ತಾಯಿಗಾಗಿ ಬಾಲಕೃಷ್ಣನಾದ ಭಗವಂತ ತಾಯಿ ಒಳಗಿನಿಂದ ಹಗ್ಗವನ್ನ ತಂದು ಕೃಷ್ಣನ ಹೊಟ್ಟೆಗೆ ಹಗ್ಗವನ್ನ ಬಿಗಿದು, ದಾಮ ಅಂದ್ರೆ ಹಗ್ಗವನ್ನ ಬಿಗಿದು ಶ್ರೀಕೃಷ್ಣ ದಾಮೋದರನನ್ನಾಗಿ ಮಾಡ್ತಾಳೆ. ಹಿಂದೆ ಶ್ರೀಕೃಷ್ಣ ಮಣ್ಣನ್ನ ತಿಂದು ತಾಯಿಗೆ ಬಾಯಲ್ಲಿ 14 ಲೋಕಗಳನ್ನು ತೋರಿಸಿದ. ಆದರೆ ಕ್ಷಣ ಮಾತ್ರದಲ್ಲಿ ಯಶೋದೆಯನ್ನ ಮಾಯೆಯ ಮುಸುಕಿನಲ್ಲಿ ಮುಚ್ಚಿದ.
ಬಾಲಗೋಪಾಲನು ಮಾತೃ ಪ್ರೀತಿಯ ಹಾಗೂ ಮಾತೃ ಸೌಖ್ಯದ ರುಚಿಯನ್ನ ಕಂಡಿದ್ದ. ತಾನು ಪರಮಾತ್ಮನೆಂದು ಪ್ರಕಟಿಸಿಕೊಂಡರೆ ಆಗ ಯಶೋದೆ ಅಮ್ಮ ತನ್ನನ್ನ ತನ್ನ ಮಗುವೆಂದು ಭಾವಿಸದೆ ಪರಮಾತ್ಮನೆಂದು ಪೂಜಿಸ್ತಾಳೆ. ಆಗ ತಾನು ಅತ್ಯಂತ ಅಮೂಲ್ಯವಾದ ಮಾತೃ ಪ್ರೇಮದಿಂದ ವಂಚಿತನಾಗುವೆನು. ಮಾತೃ ಪ್ರೇಮವನ್ನ ಹೊಂದಲು ಶ್ರೀಕೃಷ್ಣನು ಏನು ಬೇಕಾದರೂ ಬಿಡಲು ಸಿದ್ಧನಿದ್ದ. ತಾನು ಪರಮಾತ್ಮನೆಂದು ಪೂಜಿಸಿಕೊಳ್ಳುವುದನ್ನ, ಭಗವತ್ ಸ್ಥಿತಿಯನ್ನ, ಮಾನ್ಯತೆಯನ್ನ ಬಿಡಲು ಸಿದ್ಧನಾಗಿದ್ದ. ಆದ್ದರಿಂದಲೇ ಅವನು ಯಶೋಧ ದೇವಿಯು ತಾನು ಪರಮಾತ್ಮನೆಂದು ಗುರುತಿಸುವುದಕ್ಕೆ ಅವಕಾಶ ಕೊಡದೆ ಅವಳ ಮೇಲೆ ಮಾಯೆಯ ಮುಸುಕನ್ನೆಸೆದ. ಈಗ ದಾಮೋದರನಾಗಲು ತನ್ನ ವಿರಾಟ್ ರೂಪವನ್ನ, ಭಗವತ್ ರೂಪವನ್ನ ಬಿಟ್ಟುಕೊಟ್ಟ. ಶ್ರೀಕೃಷ್ಣನು ಇನ್ನೂ ಶಿಶುವಾಗಿದ್ದಾಗಲೇ ಕಂಸನಿಂದ ಕಳುಹಿಸಲ್ಪಟ್ಟ ಪೂತನಿಯು ಅವನಿಗೆ ವಿಷದ ಮೊಲೆಯುಣಿಸ್ತಾಳೆ. ಅವಳು ಯಾರೆಂದು ಬಲ್ಲವನಾದರೂ ಶ್ರೀಕೃಷ್ಣ ತಾಯಿಯ ರೂಪದಲ್ಲಿ ಬಂದು ತನಗೆ ಮೊಲೆಯುಣಿಸಿದ ಕಾರಣ ಕಪಟ ತಾಯಿಯಾದರೂ ತನ್ನ ತಾಯಿಯೇ ಆದಳೆಂದು ಅವಳ ಪಾಪವೆಲ್ಲವನ್ನು ಮನ್ನಿಸಿ ಅವಳಿಗೆ ಮೋಕ್ಷ ಕೊಟ್ಟ. ನಮ್ಮ ಸಿದ್ಧಾಂತದಲ್ಲಿ ಅಷ್ಟು ದೊಡ್ಡ ಸ್ಥಾನ ಮಾತೃವಿಗಿದೆ. ಮಾತೃ ಪ್ರೇಮವನ್ನ ದಕ್ಕಿಸಿಕೊಳ್ಳುವುದಕ್ಕೆಂದೇ ಬಾಲಗೋಪಾಲನು ದಾಮೋದರನಾದದ್ದು. ಸನಕ ಸನಂದಾದಿ ಮಹಾಮಹಾ ಯೋಗಿಗಳು ಸಹಸ್ರಾರು ವರ್ಷ ತಪಗೈದ ಮಹಾಮಹಾ ಮುನಿಗಳ ಕೈಗೂ ಸಿಕ್ಕದಿದ್ದ ಪರಮಾತ್ಮನು ಯಶೋದೆಗೆ ಸೋತಂತೆ ನಟಿಸಿ ಅವಳ ಕೈಯಿಂದ ಹಗ್ಗವನ್ನು ಕಟ್ಟಿಸಿಕೊಂಡ. ವಿರಾಟ್ ಪುರುಷನಾದ, ವಿರದ್ರೂಪನಾದ, ಸರ್ವವ್ಯಾಪಕನಾದ ಮಹಾವಿಷ್ಣುವನ್ನ ಹಗ್ಗದಿಂದ ಕಟ್ಟಿದವರುಂಟ? ಅದು ಯಶೋದೆಗೆ ಮಾತ್ರ ಸಾಧ್ಯವಾಯಿತು. ಆದರೆ ಮಾತೃ ಪ್ರೇಮದಿಂದ ವಂಚಿತನಾಗಿರುವುದಕ್ಕೆ ಯಾವುದನ್ನ ಏನನ್ನಾದರೂ ತ್ಯಾಗ ಮಾಡಲು ಶ್ರೀಕೃಷ್ಣನು ಸಿದ್ಧನಾಗಿದ್ದ. ಭಗವಂತನು ಅಷ್ಟಮಹಿಷಿಯರನ್ನು ತಾನು ಮದುವೆಯಾದಾಗ ಯಶೋದೆಯ ಪಾತ್ರವೇನಿರಲಿಲ್ಲವೆಂದು ಗಮನಿಸಿದ್ದ. ಮುಂದೆ ಕಲಿಯುಗದಲ್ಲಿ ತಾನು ಶ್ರೀನಿವಾಸನಾಗಿ ಅವತರಿಸಿದಾಗ ಯಶೋದೆಗೆ ಬಕುಳಾದೇವಿಯ ಜನ್ಮವಿತ್ತು ಶ್ರೀ ವೆಂಕಟೇಶ್ವರ ಕಲ್ಯಾಣದ ಭಾರವನ್ನೆಲ್ಲ ಅವಳಿಗೆ ವಹಿಸಿದ. ಮನುಷ್ಯ ಮಾತೃ ಪ್ರೀತಿಗಾಗಿ, ಮಾತೃ ವಾತ್ಸಲ್ಯಕ್ಕಾಗಿ ತನ್ನದೇನಿದ್ರೂ ತ್ಯಾಗ ಮಾಡಲು ಸಿದ್ಧನಾಗಿರಬೇಕೆಂದು, ಮಾತೃ ಪ್ರೀತಿಯು ಅಷ್ಟು ಅಮೂಲ್ಯವಾದುದೆಂದು ತೋರಿಸಿಕೊಡಲು ಶ್ರೀಕೃಷ್ಣನು ಈ ಪ್ರಕರಣಗಳನ್ನು ರಚಿಸಿದ. ತನ್ನ ಅಣ್ಣ ಬಲರಾಮನೊಡಗೂಡಿ ನಂದಗೋಪನ ಹಸುಕರುಗಳನ್ನು ಮೇಯಿಸಿದ. ತಾಯಿ ಯಶೋದೆಯ ಕೈಯಿಂದ ಏಟುಗಳನ್ನು ತಿಂದ, ಹಗ್ಗದಿಂದ ಕಟ್ಟಿಸಿಕೊಂಡು ದಾಮೋದರನಾದ. ಶ್ರೀಕೃಷ್ಣನೇ ಹೇಳ್ತಾನೆ, ಎಲ್ಲ ಸಸ್ಯಗಳಲ್ಲಿ ಪವಿತ್ರವಾದ ತುಳಸಿ ನನಗೆ ಅತ್ಯಂತ ಪ್ರಿಯವಾದದ್ದು. ಎಲ್ಲ ತಿಂಗಳಲ್ಲಿ ಕಾರ್ತಿಕವು ಅತ್ಯಂತ ಪ್ರಿಯವಾದದ್ದು. ಎಲ್ಲ ತೀರ್ಥಕ್ಷೇತ್ರಗಳಲ್ಲೂ ನನ್ನ ಪ್ರೀತಿಯ ದ್ವಾರಕ ಅತ್ಯಂತ ಪ್ರಿಯವಾದದ್ದು. ಮತ್ತು ಎಲ್ಲ ದಿನಗಳಲ್ಲಿ ಏಕಾದಶಿ ಅತ್ಯಂತ ಪ್ರಿಯವಾದದ್ದು ನನಗೆ ಎಂದು. ಇದೇ ಉಲ್ಲೇಖ ಪದ್ಮ ಪುರಾಣದಲ್ಲಿ ಸಿಗುತ್ತೆ. ಕಾರ್ತಿಕ ಮಾಸವು ವರ್ಷದ ಅತ್ಯಂತ ಲಾಭದಾಯಕ ತಿಂಗಳು. ಶ್ರೀಕೃಷ್ಣನನ್ನ ಮೆಚ್ಚಿಸಲು ಮಾಡುವ ಪ್ರತಿಯೊಂದು ಸಣ್ಣ ಭಕ್ತಿ ಸೇವೆ, ತಪಸ್ಸು ಅಥವಾ ದಾನವು ಈ ತಿಂಗಳಲ್ಲಿ 1000 ಪಟ್ಟು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ಕಾರ್ತಿಕ ಪೂರ್ಣಿಮಾ ಅಥವಾ ಕಾರ್ತಿಕ ಮಾಸದ ಪೂರ್ಣಿಮೆ ರಾತ್ರಿಯನ್ನ ನವೆಂಬರ್ 15ರಂದು ಆಚರಿಸಲಾಗುತ್ತೆ. ಕಾರ್ತಿಕ ಪೂರ್ಣಿಮೆಯನ್ನ ರಸ ಪೂರ್ಣಿಮಾ ಅಂತಲೂ ಕರೀತಾರೆ. ಇದು ಶರತ್ಕಾಲದ ಋತುವಿನ ಎರಡನೆಯ ಹುಣ್ಣಿಮೆಯಾಗಿದೆ. ಕಾರ್ತಿಕ ಪೂರ್ಣಿಮೆಯು ಶುಭ ಕಾರ್ತಿಕ ಮಾಸದ ಅಂತ್ಯವನ್ನು ಸೂಚಿಸುತ್ತೆ.
ಈ ತಿಂಗಳಲ್ಲಿ ತುಳಸಿ ಶಾಲಿಗ್ರಾಮ ವಿವಾಹವನ್ನ ಏಕೆ ಆಚರಿಸಲಾಗುತ್ತೆ ಅಂದ್ರೆ, ತುಳಸಿ ದೇವಿಯು ಭಗವಾನ್ ಹರಿಯ ಮಹಾಭಕ್ತೆ. ನಂತರ ಅವಳು ರಾಕ್ಷಸರ ರಾಜ ಜಲಂಧರನನ್ನ ವಿವಾಹವಾಗ್ತಾಳೆ. ಜಲಂಧರ ನೀರಿನಲ್ಲಿ ಜನಿಸಿದ ಕಾರಣ ಸಾಗರದ ಮೇಲೆ ತನ್ನ ಹಿಡಿತವನ್ನು ಸಂಪಾದಿಸಿದ. ಸಾಗರದಿಂದ 14 ರತ್ನಗಳನ್ನ ಹೊರತೆಗೆಯಲು ದೇವತೆಗಳೊಂದಿಗೆ ಯುದ್ಧವನ್ನು ಘೋಷಿಸಿದ. ದೇವತೆಗಳಿಗೆ ಅಪಾಯವನ್ನುಂಟು ಮಾಡಿದ. ತುಳಸಿ ದೇವಿಯ ಪರಿಶುದ್ಧತೆಯಿಂದಾಗಿ ಯಾರೂ ಅವನನ್ನ ಸೋಲಿಸಲು ಸಾಧ್ಯವಾಗಲಿಲ್ಲ. ಅವಳ ಶುದ್ಧತೆ ಎಷ್ಟು ದೃಢವಾಗಿತ್ತು ಎಂದರೆ ಸಾಕ್ಷಾತ್ತು ಪರಶಿವನೇ ಜಲಂಧರನನ್ನ ಯುದ್ಧದಲ್ಲಿ ಸೋಲಿಸಲು ಸಾಧ್ಯವಾಗಲಿಲ್ಲ. ಆಗ ಎಲ್ಲ ದೇವತೆಗಳು ಸಹಾಯಕ್ಕಾಗಿ ವಿಷ್ಣುವಿನ ಬಳಿಗೆ ಹೋಗ್ತಾರೆ. ಜಲಂಧರನನ್ನ ಕೊಲ್ಲುವ ಕೊನೆಯ ಉಪಾಯವಾಗಿ ವಿಷ್ಣುವು ವೃಂದಾಳನ್ನ ಆಕರ್ಷಿಸಲು ವೃಂದಾಳ ಗಂಡನ ರೂಪದಲ್ಲಿ ಬಂದ. ತುಳಸಿ ದೇವಿಯು ತನ್ನ ಗಂಡನ ರೂಪವನ್ನ ಪಡೆದ ವಿಷ್ಣುವನ್ನ ಸ್ವಾಗತಿಸಿದಾಗ ಅವಳ ಪರಿಶುದ್ಧತೆಯು ಕ್ಷಣ ಮಾತ್ರದಲ್ಲಿ ಮುರಿದು ಹೋಯಿತು. ದೇವತೆಗಳು ಈ ಪರಿಸ್ಥಿತಿಯ ಲಾಭವನ್ನು ಪಡೆದು ಜಲಂಧರ ರಾಕ್ಷಸನನ್ನ ಕೊಲ್ತಾರೆ. ಇದನ್ನ ತಿಳಿದ ತುಳಸಿ ದೇವಿಯು ವಿಷ್ಣುವನ್ನ ಕಪ್ಪು ಶಿಲೆಯಾಗುವಂತೆ ಶಾಪವಿತ್ತಳು. ತನ್ನ ಶುದ್ಧ ಭಕ್ತೆಯ ಮಾತನ್ನ ಗೌರವಿಸಿ ಹರಿಯು ಗಂಡಕ್ಕಿ ನದಿಯಲ್ಲಿ ಶಾಲಿಗ್ರಾಮ ಶಿಲೆಯಾಗಿ ಕಾಣಿಸಿಕೊಳ್ಳುವುದಾಗಿ ಭರವಸೆಯನ್ನ ನೀಡಿದ. ಹಾಗಾಗಿ ಪ್ರತಿಯೊಬ್ಬರ ಅನುಕೂಲಕ್ಕಾಗಿ ತುಳಸಿ ದೇವಿಯು ತನ್ನ ಭಕ್ತರಿಗೆ ಅತ್ಯಂತ ಮಂಗಳಕರವಾದ ಸಸ್ಯದ ರೂಪವನ್ನು ಪಡಿತಾಳೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ತುಳಸಿಗೆ ಅತ್ಯಂತ ಮಹತ್ವವನ್ನು ನೀಡಲಾಗಿದೆ. ಕಾರ್ತಿಕ ಮಾಸದಲ್ಲಿ ಏನು ಮಾಡಬೇಕು? ಭಗವಂತನ ಪವಿತ್ರ ನಾಮವನ್ನು ಜಪಿಸುವುದು, ತುಪ್ಪದ ದೀಪಗಳನ್ನು ಅರ್ಪಿಸುವ ಮೂಲಕ ಭಗವಂತನನ್ನು ಪೂಜಿಸುವುದು. ಈ ಪವಿತ್ರ ತಿಂಗಳಲ್ಲಿ ಮಾಡುವ ಭಕ್ತಿ ಚಟುವಟಿಕೆಗಳು ಸಾಮಾನ್ಯಕ್ಕಿಂತ ಹೆಚ್ಚಿನ ಪ್ರತಿಫಲವನ್ನು ನೀಡುತ್ತವೆ ಎಂದು ಪದ್ಮ ಪುರಾಣದಲ್ಲಿ ಹೇಳಲಾಗಿದೆ. ಅದರ ಪ್ರಕಾರ ತುಳಸಿ ದೇವಿಯನ್ನ ಪೂಜಿಸುವುದು, ದಾನ ನೀಡುವುದು, ನಾಮ ಸಂಕೀರ್ತನೆ ಮಾಡುವುದು ಅತಿ ಶ್ರೇಷ್ಠವೆಂದು ನಂಬಲಾಗಿದೆ. ಈ ಮಾಸ ಪ್ರತಿಯೊಬ್ಬರಿಗೂ ಆಯುರ್ ಆರೋಗ್ಯ ವೃದ್ಧಿಯಾಗಲಿ, ಸಕಲ ಐಶ್ವರ್ಯ ತಮ್ಮದಾಗಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.